ದೇಹ ಅನ್ನುವಂಥದ್ದು ಇದು ಅನಿತ್ಯದ, ಇದು ನಿತ್ಯವಲ್ಲ. ಯಾಕೆ ನಿತ್ಯ ಅಲ್ಲ ಅಂತ ಕೇಳಿದ್ರೆ ಇದು ಬದಲಾಕೋತ ಬದಲಾಕೋತ ಹೋಗ್ತದ. ಕೊನೆಗೆ ಒಂದು ದಿವಸ ಮಣ್ಣಿನೊಳಗೆ ಮಣ್ಣಾಗಿ ಮರೆಯಾಗಿ ಹೋಗುತ್ತದ ಇದು ಯಾವುದು ಶರೀರ. ಆ ದೃಷ್ಟಿಯಿಂದ ಜ್ಞಾನಿಗಳು ಅದಕ್ಕೆ ಅನಿತ್ಯ ವಸ್ತು ಅಂತ ಕರೆದರು. ಅನಿತ್ಯಾನಿ ಶರೀರಾಣಿ. ಇಂತಹ ಅನಿತ್ಯವಾಗಿರುವಂತಹ ಶರೀರವನ್ನು ಬಳಸಿಕೊಂಡು ಒಂದಿಷ್ಟು ಸಂಪತ್ತನ್ನು ಗಳಿಸಿಕೋತಾನ ಮನುಷ್ಯ. ಶರೀರನ ಬಿದ್ದು ಹೋಗ್ತದಂದ ಬಳಿಕ, ಕಣ್ಣು ಮರೆಯಾಗಿ ಹೋಗ್ತದಂದ ಬಳಿಕ ಆ ಶರೀರವನ್ನು ಬಳಸಿಕೊಂಡು ಉಪಯೋಗ ಮಾಡಿಕೊಂಡು ಏನು ಒಂದಿಷ್ಟು ಲಕ್ಷ ಕೋಟಿ ಅಬ್ಜ ಅಂತ ಏನು ಸಂಪತ್ತು ಗಳಿಸ್ತಾನ, ಆ ಸಂಪತ್ತು ಸಹಿತ ಅದು ಕ್ಷಣಿಕದ, ಅದು ಅಸ್ಥಿರದ, ಅಶಾಶ್ವತ ಅದ. ದೇಹ ಹ್ಯಾಗವ ಮರೆಯಾಗಿ ಹೋಗ್ತದಲ್ಲ, ಹಾಗೆ ನಮ್ಮ ಬಳಿ ಇರುವಂಥ ಸಂಪತ್ತೂ ಕೂಡ ಒಂದು ದಿವಸ ಮರೆಯಾಗಿ ಹೋಗ್ತದ. ಅದಕ್ಕೆ ಬಸವಣ್ಣವರು ಸಂತಿಯೊಳಗಿನ ಮಂದಿದ್ದಂಗ ಸಂಪತ್ತನ್ನೋದು ಕಾಯಮ ಸಂತಿಗೆ ಬಂದವರು ಯಾರು ಇರುವುದಿಲ್ಲಲ್ಲ, ಹಂಗೆ ನಿನ್ನ ಬಳಿ ಇರುವಂಥ ಸಂಪತ್ತನ್ನು ಕೂಡ ಶಾಶ್ವತವಾಗಿ ನಿನ್ನ ಹತ್ರ ಇರುವುದಿಲ್ಲ. ಅದಕ್ಕೆ ಮುಂದೆ ಹೇಳ್ತಾರವರು, ಶರೀರನೂ ಅಶಾಶ್ವತ, ಸಂಪತ್ತೂ ಅಸ್ಥಿರದ, ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಎಷ್ಟು ಚಲೋ ಮಾತು ಹೇಳ್ತಾರವರು. ಶರೀರನೂ ಕ್ಷಣಿಕದ, ಸಂಪತ್ತೂ ಕ್ಷಣಿಕದ, ಅವು ಎರಡು ಪರಮ ಸೌಖ್ಯವನ್ನು ಕೊಡ್ತಾವಂತೇನಿಲ್ಲ. ಅವು ಎರಡರಿಂದನ ನಿನ್ನ ಬದುಕು ಭವ್ಯ ಆಗ್ತದಂತ ಹಿಂಗೂ ಇಲ್ಲ. ಅವು ತೋರ್ತಾವು, ಅಡಗತಾವು, ಕಾಣ್ತಾವು, ಮರೆಯಾಗಿ ಹೋಗ್ತಾವು. ಅದಕ್ಕೆ ನಿನ್ನ ಕರ್ತವ್ಯ ಏನು ಅಂತ ಕೇಳಿದ್ರೆ ಧರ್ಮ ಸಂಗ್ರಹ. ಬರೀ ಶರೀರವನ್ನು ಮೋಹ ಮಾಡೋದಲ್ಲ ನಿನ್ನ ಕೆಲಸ.
ಬರೀ ಶರೀರವನ್ನು ಬಳಸಿಕೊಂಡು ದುಡಿದು ಸಂಪತ್ತ ಗಳಿಸುವುದಲ್ಲ, ನಿನ್ನ ಮೂಲ ಧ್ಯೇಯ ಉದ್ದೇಶ ಈ ಜಗತ್ತಿಗೆ ಬಂದ ಕಾರ್ಯ ಏನು ಅಂತ ಕೇಳಿದ್ರೆ ಧರ್ಮ ಸಂಗ್ರಹ. ಈ ಧರ್ಮವನ್ನು ಯಾವಾಗ ಸಂಗ್ರಹ ಮಾಡಬೇಕು? ಎಲ್ಲ ಮುಗಿದ ಬಳಕ ಮಾಡೋದದ ಏನು? ಕಣ್ಣು ಕಾಣಲಾರ್ದಂಗಾದ ಬಳಿಕ, ಕಿವಿ ಕೇಳಲಾರ್ದಂಗಾದ ಬಳಿಕ, ಎದ್ರ ಕೂಡಾಕ ಕೂತ್ರ ಏಳಾಕ ಬರಲಾರ್ದಂಗೆ ಆದ ಬಳಿಕ ಅವಾಗ ನಾ ಧರ್ಮದ ಕಾರ್ಯವನ್ನು ಮಾಡಿ ಒಂದಿಷ್ಟು ದೇವನೊಲುಮೆಯನ್ನು ಮಾಡ್ಕೋತೀನಿ ಅಂದ್ರೆ ಸಾಧ್ಯದ ಏನು? ಬಲ್ಲವರು ಒಂದು ಚಲೋ ಮಾತು ಹೇಳ್ತಾರೆ, ಯಾವ ವಯಸ್ಸಿನೊಳಗ ವಿದ್ಯೆಯನ್ನು ಸಂಪಾದಿಸಿಕೊಳ್ಳಬೇಕೋ ಅದೇ ವಯಸ್ಸಿನೊಳಗ ವಿದ್ಯೆಯನ್ನು ಸಂಪಾದಿಸಿಕೊಳ್ಳಬೇಕು. ಈಗ ನೀವು ನಿಮ್ಮ ನಿಮ್ಮ ಮಕ್ಕಳಿಗೆ ಹುಡುಗರಿಗೆ ಶಾಲೆಗೆ ಹಚ್ಚಾಕಂತ ಹೋಗಿರ್ತೀರಿ. ಇಷ್ಟು ಮಿತಿ ಅಂತದ, ಇಷ್ಟು ಅವಧಿ ಅಂತದ, ಇಷ್ಟು ಪ್ರಮಾಣಕ್ಕನ ಅವ್ರದ್ದು ಅಡ್ಮಿಷನ್ ಅಂತ ಮಾಡಿಸ್ಕೋತಾರೆ, ಹೌದಲ್ಲ? ಈಗ ಆಯಿಗಳ್ನ ಮುತ್ಯಾರನ್ನ ಕರ್ಕೊಂಡು ಹೋಗಿ ನಾವು ನಿಮ್ಮ ಶಾಲೆಗೆ ಅಡ್ಮಿಷನ್ ಮಾಡ್ಸಕ್ಕೆ ಬಂದೀವಿ ಅಂದ್ರೆ ಗತಿ ಏನಾಗತ್ತೆ ಅವ್ರದ್ದು? ಯಾರ ಗತಿ? ಶಾಲೆ ತೆಗೆದವ್ರ ಗತಿ. ಒಬ್ಬರದರ ಅಡ್ಮಿಷನ್ ಆಗತ್ತನು? ಯಾರು ಮಾಡಿಸ್ಕೋತಾರ? ಅವಾಗ ವಿದ್ಯೆ ಆದರೂ ತಲೆಗೆ ಹತ್ತದನ? ಮುಂಜಾನೆ ಉಂಡಿದ್ದ ಮುಂಜಾನೆ ಸೊಸಿ ಏನು ಮಾಡಿ ಉಣಿಸ್ಯಾಳ ಅನ್ನೋದ ಸಂಜೆಗೆ ನೆನಪಿರೋದಿಲ್ಲ. ಇನ್ನು ಶಾಲ್ಯಾಗ ಮಾಸ್ತರ ಪಾಠ ಹೇಳಿದ್ದು ಉಳಿತದನ ತಲೆಯಾಗ? ಅದಕ್ಕೆ ಅವ್ರಂತಾರ, ಯಾವ ವಯಸ್ಸಿನೊಳಗೆ ವಿದ್ಯಾ ಸಂಪಾದನೆ ಮಾಡ್ಕೋಬೇಕಲ್ಲ ಅದೇ ವಯಸ್ಸಿನೊಳಗೆ ಮಾಡ್ಕೋ. ಬಾಲ್ಯದೊಳಗೆ ವಿದ್ಯೆಯ ಸಂಪಾದನೆಯನ್ನು ಮಾಡ್ಕೋಬೇಕು. ಯೌವನದೊಳಗೆ ಒಂದಿಷ್ಟು ಏನು ತ್ರಾಣ ಇರ್ತದಲ್ಲ, ಶರೀರದೊಳಗೆ ಶಕ್ತಿ ಇರ್ತದಲ್ಲ, ಅವಾಗ ಮೈ ಮುರಿದು ದುಡಿದು ಧನ ಸಂಪಾದನೆ ಮಾಡಿಕೊ. ಬಾಲ್ಯದೊಳಗೆ ವಿದ್ಯಾ ಸಂಪಾದನೆ, ಯೌವನದೊಳಗೆ ಧನ ಸಂಪಾದನೆ, ಮುಪ್ಪಾವಸ್ಥೆಯೊಳಗೆ ಆರಾಮ ಕೂತು ಉಣ್ಣುದನು. ಮುಪ್ಪಾವಸ್ಥೆಯೊಳಗೆ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಧರ್ಮದ ಕಾರ್ಯವನ್ನು ಮಾಡೋದನ್ನು ಕಲಿ. ಅವ್ರು ಹೇಳೋ ಮಾತು ಎಷ್ಟು ಚಲೋ ಅದ. ಮೂರ ಮೂರರೊಳಗೆ ಜೀವನ ಮುಗೀತದ. ಸಣ್ಣವರಿದ್ದಾಗ ವಿದ್ಯಾ ಸಂಪಾದನೆ, ವಯಸ್ಸಿನೊಳಗೆ ಧನ ಸಂಪಾದನೆ, ಮುಪ್ಪಾವಸ್ಥೆಯೊಳಗೆ ಬಂದಾಗ ಒಂದಿಷ್ಟು ಧರ್ಮದ ಕಾರ್ಯಗಳನ್ನು ಮಾಡಿಬಿಟ್ಟಿ ಅಂದ್ರೆ ಮನುಷ್ಯನೇ ನಿನ್ನ ಜೀವನ ಸಾರ್ಥಕ ಆಗತ್ತದ.